ಫ್ರೆಂಡ್ಸ್, ಒಂದ್ ನಿಮಿಷ, ನೀವು ಒಂದು ಪ್ರಾಬ್ಲಮ್ನ ಫೋನಲ್ಲಿ ಫೇಸ್ ಮಾಡ್ತಾ ಇರ್ತೀರಾ. ಅದೇನಂದ್ರೆ ನೋಡ್ಬೋದು, ನೀವು ಮಾರ್ನಿಂಗ್ ಟೈಮಲ್ಲಿ ಫೋನ್ನ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡ್ಕೊಂಡಿರ್ತೀರಾ ಅನ್ಕೊಳ್ಳಿ, ಇಲ್ಲಾಂದ್ರೆ ಒಂದು ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಎಷ್ಟೊಂದು ಚಾರ್ಜ್ ಮಾಡ್ಕೊಂಡಿರ್ತೀರಾ. ನೀವು ಡ್ಯೂಟಿಗೆ ಹೋದ್ಮೇಲೆ ಅಂದ್ರೆ ಹೊರಗಡೆ ಏನೋ ಕೆಲಸಕ್ಕೆ ಹೋದ್ಮೇಲೆ ನೀವು ಜಾಸ್ತಿ ಫೋನೇ ಯೂಸ್ ಮಾಡೋದಿಲ್ಲ. ಆದ್ರೂ ಕೂಡ ನಿಮಗೆ ಗೊತ್ತಿದ್ದಂಗೆ ಫೋನಲ್ಲಿ ಇದ್ದಕ್ಕಿದ್ದಂಗೆ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬ್ಯಾಟ್ರಿ ಡ್ರೈನ್ ಕೂಡ ಆಗಿರುತ್ತೆ, ಸುಮ್ಮನೆ ಖಾಲಿಯಾಗಿ ಬಿಟ್ಟಿರುತ್ತೆ. ನೀವು ನೋಡ್ಬಿಟ್ಟು ಶಾಕ್ ಕೂಡ ಆಗ್ತೀರಾ, ಇದೇನಪ್ಪ ನಾನು ಫೋನೇ ಯೂಸ್ ಮಾಡಿಲ್ಲ, ಇಷ್ಟು ಬೇಗ ಬ್ಯಾಟ್ರಿ ಡ್ರೈನ್ ಆಗಿ ಇಷ್ಟಕ್ಕೆ ಬಂದಿದೆ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದ್ದು ಸೆವೆಂಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಗೆ ಬಂದ್ಬಿಟ್ಟಿದೆಯಲ್ಲ ಅಂತ. ಮತ್ತೆ ಇನ್ನು ಕೆಲವರು ಪ್ರಾಬ್ಲಮ್ ಏನಂದ್ರೆ ಫೋನ್ ನ ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಬ್ಯಾಟ್ರಿ ಬೇಗ ಬೇಗ ಖಾಲಿ ಕೂಡ ಆಗುತ್ತೆ. ಏನಕ್ಕೆ ಅಂತ ನೀವು ಕನ್ಫ್ಯೂಸ್ ಕೂಡ ಆಗಿರ್ತೀರಾ. Don't worry ಗುರು, ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲಾಸ್ಟ್ ತನಕ ನೋಡಿ. ನಿಮ್ಮ ಫೋನ್ ಏನಕ್ಕೆ ಬ್ಯಾಟ್ರಿ ಡ್ರೈನ್ ಆಗುತ್ತೆ, ಅದಾದ್ಮೇಲೆ ಕೆಲವೊಂದು ಸೆಟ್ಟಿಂಗ್ಸ್ ಗಳನ್ನ ಕೂಡ ನಿಮ್ಮ ಫೋನ್ ತಿಳಿಸ್ಕೊಡ್ತೀನಿ. ನಿಮ್ಮ ಫೋನ್ ಮಿಸ್ ಮಾಡ್ದಂಗೆ ಈ ಒಂದು ಸೆಟ್ಟಿಂಗ್ಸ್ ಅನ್ನ ಆನ್ ಮಾಡ್ಕೊಳ್ಳಿ, ಕೆಲವೊಂದು ಟಿಪ್ಸ್ ಅನ್ನ ಫಾಲೋ ಮಾಡಿ. ಪಕ್ಕ ಹೇಳ್ತಿದ್ದೀನಿ, ನಿಮ್ಮ ಫೋನ್ ಇಪ್ಪತ್ನಾಲ್ಕು ಗಂಟೆ ಚಾರ್ಜ್ ಫುಲ್ ಬರುತ್ತೆ. ಈ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಕೂಡ ವಿಡಿಯೋನ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರ ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡಬಹುದು. ಮತ್ತೆ ಈ ಒಂದು ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂದ್ರೆ ಪ್ರತಿಯೊಬ್ಬರು ಕೂಡ ಪೇಜ್ ಅನ್ನ ಫಾಲೋ ಮಾಡಿ, ಇದೇ ರೀತಿ ಕಂಟೆಂಟ್ ಗಳನ್ನ ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶೋಣ. ತುಂಬಾ ಜನ ಈಗ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ ಫೋನ್ ಅಲ್ಲಿ ಫ್ಯೂಚರ್ ಚೆನ್ನಾಗಿದೆಯಾ ಇಲ್ವಾ ಗೊತ್ತಿಲ್ಲ, ಆದ್ರೆ ಬ್ಯಾಟ್ರಿ ಬ್ಯಾಕಪ್ ಅಂತೂ ತುಂಬಾ ಚೆನ್ನಾಗಿರ್ಬೇಕು, ಜಾಸ್ತಿ ಎಂ ಎಚ್ ನ ಒಂದು ಬ್ಯಾಟ್ರಿ ಬ್ಯಾಕಪ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡ್ತೀರಾ. ಮತ್ತೆ ತುಂಬಾ ಜನ ಬ್ಯಾಟ್ರಿನ ನೋಡೇ ಫೋನ್ ನ ಪರ್ಚೇಸ್ ಕೂಡ ಮಾಡ್ತೀರಾ. ಈಗಂತೂ ನೋಡ್ಬೋದು, ಬರ್ತಿರೋ ಪ್ರತಿಯೊಂದು ಹೊಸ ಫೋನ್ ಅಲ್ಲಿ ಕೂಡ ಅಷ್ಟೇ ಐದುವರೆ ಸಾವಿರ ಎಂ ಎಚ್ ಆರ್ ಸಾವಿರ ಎಂ ಎಚ್ ನ ಹೊಸ ಹೊಸ ಬ್ಯಾಟ್ರಿನ ಇನ್ಕ್ಲೂಡ್ ಕೂಡ ಮಾಡ್ತಿದ್ದಾರೆ. ಇದರಿಂದ ಯೂಸರ್ಸ್ ಗೆ ಬ್ಯಾಟ್ರಿ ಬ್ಯಾಕಪ್ ತುಂಬಾ ಚೆನ್ನಾಗಿ ಬರ್ಲಿ ಅಂತ ಮೊಬೈಲ್ ಕಂಪ್ನಿಗಳಿಗೆ ಕೂಡ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಅವರು ಕೂಡ ಈಗ ಜಾಸ್ತಿ ಜಾಸ್ತಿ ಎಂ ಎಚ್ ನ ಒಂದು ಬ್ಯಾಟ್ರಿನ ಕೂಡ ಹೊಸ ಹೊಸ ಫೋನ್ಸ್ ಗಳಲ್ಲಿ ಈಗ ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ. ಏನೇ ಇನ್ಕ್ಲೂಡ್ ಮಾಡಿದ್ರು ಕೂಡ ನೀವು ಫೋನ್ ಈ ಒಂದು ಸೆಟ್ಟಿಂಗ್ಸ್ ಗಳನ್ನ ಆನ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಬ್ಯಾಟ್ರಿ ಬೇಗ ಡ್ರೈನ್ ಆಗೋದಂತೂ ಪಕ್ಕ. ಸೊ ಹಾಗಾದ್ರೆ ಯಾವ ಸೆಟ್ಟಿಂಗ್ ಅಂತ ನೀವು ಕೇಳ್ಬೋದು, ಫಾಲೋ ಮಾಡಿ. ಫಸ್ಟ್ ನಿಮ್ಮ ಫೋನ್ ನ ತಗೊಳ್ಳಿ, ಅದಾದ್ಮೇಲೆ ಡೈರೆಕ್ಟ್ ಆಗಿ ನಿಮ್ಮ ಫೋನ್ ನ ಸೆಟ್ಟಿಂಗ್ಸ್ ಗೆ ಬನ್ನಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬಂದ್ರೆ ಅಂದ್ರೆ ಡಿಸ್ಪ್ಲೇ ಅಂತ ಕಾಣುತ್ತಲ್ಲ, ಇಲ್ಲಿ ತುಂಬಾ ಸೆಟ್ಟಿಂಗ್ಸ್ ಗಳು ಕೂಡ ಇರುತ್ತೆ. ಎಲ್ಲರೂ ಕೂಡ ಇದನ್ನ ಆನ್ ಕೂಡ ಮಾಡ್ಕೊಂಡಿರ್ತೀರಾ. ಹಾಗಾಗಿ ನಿಮ್ಮ ಬ್ಯಾಟ್ರಿ ಬೇಗ ಡ್ರೈನ್ ಕೂಡ ಆಗುವಂಥದ್ದು. ಈ ಒಂದು ಸೆಟ್ಟಿಂಗ್ಸ್ ಅನ್ನ ಆಫ್ ಮಾಡ್ಕೊಳ್ಳಿ, ಸಿಂಪಲ್ ಆಗಿ ಡಿಸ್ಪ್ಲೇ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಬ್ಯಾಟ್ರಿ ತುಂಬಾನೇ ತುಂಬಾ ಬೇಗ ಡ್ರೈನ್ ಆಗ್ತಿದೆ ಅಂದ್ರೆ ನೋಡ್ಬೋದು ಲೈಟ್ ಮತ್ತೆ ಡಾರ್ಕ್ ಮೋಡ್ ಅಂತ ಈಗ ಎರಡು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಲೈಟ್ ಮಾಡಲ್ ನಿಮಗೆ ಪರ್ಫೆಕ್ಟ್ ಆಗಲಿ ಅಂದ್ರೆ ಡಾರ್ಕ್ ಮಾಡಲ್ ಕೂಡ ಯೂಸ್ ಕೂಡ ಮಾಡೋದು. ಡಾರ್ಕ್ ಮಾಡಲ್ ನೀವು ಫೋನ್ ನ ಯೂಸ್ ಮಾಡೋದ್ರಿಂದ ಏನ್ ಪ್ಲಸ್ ಆಗುತ್ತೆ ಅಂದ್ರೆ ಫೋನ್ ನ ಬ್ಯಾಟ್ರಿ ಬ್ಯಾಕಪ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ತುಂಬಾ ಜನ ಏನ್ ಮಾಡ್ತೀರಾ ಅಂದ್ರೆ ಡಾರ್ಕ್ ಮಾಡಲ್ಲಿ ಫೋನ್ ನ ಯೂಸ್ ಕೂಡ ಮಾಡ್ತೀರಾ. ಮತ್ತೆ ಇನ್ನು ಕೆಲವರಿಗೆ ಈ ಒಂದು ಟ್ರುತ್ ಗೊತ್ತಿರೋದಿಲ್ಲ, ಹಾಗಾಗಿ ಡಾರ್ಕ್ ಮಾಡಲ್ಲಿ ಜಾಸ್ತಿ ಫೋನ್ ನ ಯೂಸ್ ಮಾಡ್ತೀರಾ ಅಂದ್ರೆ ಬ್ಯಾಟ್ರಿ ಬ್ಯಾಕಪ್ ಕೂಡ ಚೆನ್ನಾಗಿ ಬರುವಂತದ್ದು. ಹಾಗಾಗಿ ಇಲ್ಲಿ ಡಾರ್ಕ್ ಅಂತ ಕಾಣುತ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಟ್ರಿ ತುಂಬಾ ಡ್ರೈನ್ ಆಗ್ತಿತ್ತು ಅಂದ್ರೆ ಆದಷ್ಟು ಕಡಿಮೆ ಆಗುತ್ತೆ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಕೆಲವರು ನೋಡ್ಬೋದು ಕೆಲಸದ ಟೈಮಲ್ಲಿ ಫೋನ್ ನ ಹೊರಗಡೆ ಕೂಡ ಯೂಸ್ ಮಾಡ್ತೀರಾ, ಬ್ರೈಟ್ನೆಸ್ ತುಂಬಾ ಬೇಕಾಗಿರುತ್ತೆ. ಹಾಗಾಗಿ ನೋಡ್ಬೋದು ಕೆಲವೊಂದು ಫೋನ್ಗಳಲ್ಲಿ ಎಕ್ಸ್ಟ್ರಾ ಬ್ರೈಟ್ನೆಸ್ ಒಂದು ಆಪ್ಷನ್ ಕೂಡ ನೀಡ್ತಾರೆ. ಆ ಒಂದು ಆಪ್ಷನ್ ಪ್ರತಿಯೊಬ್ಬರು ಕೂಡ ಆನ್ ಮಾಡ್ಕೊಂಡಿರ್ತಾರೆ. ಈ ರೀತಿ ಆನ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಫೋನ್ ಅಲ್ಲಿ ಬ್ರೈಟ್ನೆಸ್ ತುಂಬಾ ಬರೋದ್ರಿಂದ ಬ್ಯಾಟ್ರಿ ಬೇಗ ಡ್ರೈನ್ ಕೂಡ ಆಗುತ್ತೆ. ಹಾಗಾಗಿ ನಿಮ್ಗೆ ಯಾವಾಗ ಯೂಸ್ ಇಲ್ಲ ಅವಾಗ ಈ ಒಂದು ಎಕ್ಸ್ಟ್ರಾ ಬ್ರೈಟ್ನೆಸ್ ಅಂತ ಕಾಣುತ್ತಲ್ಲ, ಈ ಒಂದು ಸೆಟ್ಟಿಂಗ್ ನ ಆಫ್ ಮಾಡ್ಕೊಳ್ಳಿ, ಬ್ಯಾಟ್ರಿ ಬೇಗ ಖಾಲಿ ಆಗೋದಿಲ್ಲ. ಮತ್ತೆ ಇಂಡೋರ್ ಅಲ್ಲಿ ಇದ್ದಾಗ ನೀವು ಆದಷ್ಟು ನೀವು ಬ್ರೈಟ್ನೆಸ್ ನ ಕಡಿಮೆ ಮಾಡ್ಕೊಂಡು ಫೋನ್ ಯೂಸ್ ಮಾಡಕ್ಕೆ ಟ್ರೈ ಮಾಡಿ. ಮತ್ತೆ ಸ್ಕ್ರೋಲ್ ಮಾಡಿ ಕೆಳಗೆ ಬನ್ನಿ. ಇಲ್ಲಿ ನೋಡ್ಬೋದು ಮೋಷನ್ ಸ್ಮೂತ್ನೆಸ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಡಾಪ್ಟಿವ್ ಮತ್ತೆ ಸ್ಟ್ಯಾಂಡರ್ಡ್ ಅಂತ ಎರಡು ಆಪ್ಷನ್ ಕೂಡ ಕಾಣುತ್ತೆ. ಅಂದ್ರೆ ಫೋನ್ ತುಂಬಾ ಸ್ಮೂತ್ ಆಗಿ ಯೂಸ್ ಆಗಲಿ ಅಂತ ಈ ಒಂದು ಆಪ್ಷನ್ ಕೂಡ ಕೊಟ್ಟಿರ್ತಾರೆ. ತುಂಬಾ ಜನ ಏನ್ ಮಾಡ್ತಾರಾ, ಈ ಒಂದು ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಅಲ್ಲಿ ಫೋನ್ ನ ಯೂಸ್ ಕೂಡ ಮಾಡ್ತಾರೆ. ನೋಡ್ಬೋದು ಅಡಾಪ್ಟ್ ಅಡಾಪ್ಟಿವ್ ಅಂತ ಕಾಣುತ್ತಲ್ಲ, ಆ ಒಂದು ಸೆಟ್ಟಿಂಗ್ ನ ಕೂಡ ಆನ್ ಮಾಡ್ಕೊಂಡಿರ್ತಾರ. ಈ ಒಂದು ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಫೋನ್ ತುಂಬಾನೇ ತುಂಬಾ ಸ್ಮೂತ್ ಆಗಿ ರನ್ ಕೂಡ ಆಗುತ್ತೆ ಮತ್ತೆ ಯೂಸ್ ಮಾಡೋ ಫೀಲೇ ಬೇರೆ ಲೆವೆಲ್ ಅಲ್ಲಿ ಇರುತ್ತೆ. ಆದ್ರೆ ನಿಮ್ಗೆ ಗೊತ್ತಿರಲಿ, ಯಾವಾಗ ನೀವು ಈ ಒಂದು ಒನ್ ಟ್ವೆಂಟಿ ಹರ್ಟ್ಸ್ ನ ರಿಫ್ರೆಶ್ ರೇಟ್ ಅಲ್ಲಿ ಫೋನ್ ನ ಯೂಸ್ ಮಾಡ್ತೀರಾ, ಒಂದ್ಸಲಿ ಅಬ್ಸರ್ವ್ ಮಾಡಿ ನೀವು ಬ್ಯಾಟ್ರಿ ಎಷ್ಟು ಬೇಗ ಡ್ರೈನ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಯಾರಾದರೂ ಈ ಒಂದು ಅಡಾಪ್ಟಿವ್ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಂಡಿದ್ರೆ ಅಂದ್ರೆ ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಸ್ಟ್ಯಾಂಡರ್ಡ್ ಅಂತ ಕಾಣಿಸಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಸಿಂಪಲ್ ಆಗಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಫೋನ್ ಸ್ಮೂತ್ ಆಗಿ ರನ್ ಆಗುತ್ತೆ. ಆದ್ರೆ ಒನ್ ಟ್ವೆಂಟಿ ಹರ್ಟ್ಸ್ಗಿಂತ ಸ್ವಲ್ಪ ಕಡಿಮೆ ಸ್ಮೂತ್ ಅಲ್ಲಿ ರನ್ ಆಗುವಂತದ್ದು. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕ್ ಬನ್ನಿ. ಇನ್ನ ನೋಡ್ಬೋದು ಸ್ಕ್ರೀನ್ ಮೋಡ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫೋನ್ ಅಲ್ಲಿ ಕಾಂಟ್ರಾಸ್ಟ್ ಮತ್ತೆ ಸ್ಯಾಚುರೇಷನ್ ತುಂಬಾ ಚೆನ್ನಾಗಿ ಕಾಣಲಿ ಅಂತ ಕೆಲವರು ಏನ್ ಮಾಡಿರ್ತೀರಾ, ವಿವಿಧ ಅಂತ ಕಾಣಿಸಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ. ಇದನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಯಾವುದೇ ಫೋಟೋಸ್ ಅನ್ನ ನೋಡ್ತಿದ್ದೀರಾ, ಫೋನ್ ನ ಯೂಸ್ ಮಾಡ್ತೀರಾ ಅಂದ್ರೆ ಅಲ್ಲಿ ಆ ಒಂದು ಇಮೇಜ್ ಆಗಿರ್ಬೋದು, ಟೆಕ್ಸ್ಟ್ ಆಗಿರ್ಬೋದು, ತುಂಬಾ ತುಂಬಾ ಕಲರ್ಫುಲ್ ಆಗಿ ಶೋ ಕೂಡ ಆಗುತ್ತೆ. ಇದರಿಂದ ನಿಮ್ಮ ಬ್ಯಾಟ್ರಿ ಬೇಗ ಡ್ರೈನ್ ಕೂಡ ಆಗುವಂತದ್ದು. ಹಾಗಾಗಿ ಇಲ್ಲಿ ಕೆಳಗಡೆ ನ್ಯಾಚುರಲ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂದ್ರೆ ನೋಡ್ಬೋದು ಕಲರ್ಫುಲ್ ಆಗಿ ಕಾಣುತ್ತೆ, ಆದ್ರೆ ತುಂಬಾ ಕಲರ್ ಆಗಿ ಇಲ್ಲಿ ಕಾಣೋದಿಲ್ಲ. ಇದರಿಂದ ಬ್ಯಾಟ್ರಿ ಕೂಡ ಸೇವ್ ಆಗುವಂತದ್ದು. ನೀವು ಅಬ್ಸರ್ವ್ ಮಾಡ್ಕೊಬೇಕು ಅಂದ್ರೆ ಒಂದ್ಸಲ ಈಗ ಯಾವ್ದಾದ್ರು ಸೆಟ್ಟಿಂಗ್ ಅನ್ನ ಹೇಳಿದಿನ ಎಲ್ಲ ಕೂಡ ಎನೇಬಲ್ ಮಾಡಿ ಒಂದಿನ ಯೂಸ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಬ್ಯಾಟ್ರಿ ಎಷ್ಟು ಬೇಗ ಡ್ರೈನ್ ಆಗುತ್ತೆ ಅಂತ. ಈಗ ಹೇಳ್ತಿರೋ ಸೆಟ್ಟಿಂಗ್ ಅನ್ನ ನೀವು ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮ ಬ್ಯಾಟ್ರಿ ಬ್ಯಾಕಪ್ ಡ್ರೈನ್ ಆಗೋದು ತುಂಬಾ ಕಡಿಮೆ ಆಗುತ್ತೆ. ಇನ್ನ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಸ್ಕ್ರೀನ್ ರೆಸೊಲ್ಯೂಷನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ ಕೆಲವರು ಕ್ಯೂ ಹೆಚ್ ಡಿ ಪ್ಲಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದಾಗ ತುಂಬಾ ಶಾರ್ಪೆಸ್ಟ್ ವಿಜುವಲ್ಸ್ ಕೂಡ ಬರುತ್ತೆ. ಇದರಿಂದ ನಿಮ್ಮ ಬ್ಯಾಟ್ರಿ ಬೇಗ ಡ್ರೈನ್ ಕೂಡ ಆಗುವಂಥದ್ದು. ಇಲ್ಲೇ ಕೆಳಗಡೆ ಮೆನ್ಷನ್ ಮಾಡಿದ್ರೆ ನೀವೇ ಅಬ್ಸರ್ವ್ ಕೂಡ ಮಾಡಬಹುದು, sharpest visuals and most battery use ಅಂತ ಎಲ್ಲ ಕ್ಲಿಯರ್ ಆಗಿ ಮೆನ್ಷನ್ ಕೂಡ ಮಾಡಿದ್ರೆ. ಹಾಗಾಗಿ ಯಾರ್ಯಾರು ಕ್ಯೂ ಹೆಚ್ ಡಿ ಪ್ಲಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರೆ, ಈಗಂತೂ ಎಲ್ಲ ಫೋನಲ್ಲಿ ಗೊತ್ತಾರೋರು ಅಮೋಲ್ಡ್ ಡಿಸ್ಪ್ಲೇನ ಕೊಟ್ಟಿರ್ತಾರೆ. ಹಾಗಾಗಿ ಡಿಸ್ಪ್ಲೇ ತುಂಬಾ ಚೆನ್ನಾಗಿ ಕಾಣಲಿ ಅಂತ ಕೆಲವರು ಕ್ಯೂ ಹೆಚ್ ಡಿ ಪ್ಲಸ್ ಅನ್ನ ಸೆಲೆಕ್ಟ್ ಕೂಡ ಮಾಡ್ಕೊಂಡಿರ್ತಾರೆ. ಆದ್ರೆ ಅದನ್ನ ಚೇಂಜ್ ಮಾಡ್ಕೊಂಡು ಎಫ್ ಎಚ್ ಡಿ ಪ್ಲಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಬ್ಯಾಟ್ರಿ ಬೇಗ ಡ್ರೈನ್ ಕೂಡ ಆಗೋದಿಲ್ಲ. ಅದಾದ್ಮೇಲೆ ಇನ್ನೂ ಕೂಡ ಬ್ಯಾಟ್ರಿ ನಿಮಗೆ ಸೇವ್ ಆಗಬೇಕು ಅಂದ್ರೆ ಇಲ್ಲಿ ನೋಡ್ಬೋದು ಹೆಚ್ ಡಿ ಪ್ಲಸ್ ಅಂತ ಕಾಣುತ್ತಲ್ಲ, ಅದನ್ನ ಕೂಡ ಸೆಟ್ ಕೂಡ ಮಾಡ್ಕೊಬಹುದು. ಇದನ್ನ ಸೆಟ್ ಮಾಡ್ಕೊಂಡ್ರೆ ಫೋನ್ ನ ಯೂಸ್ ಮಾಡಕ್ಕೆ ಅಷ್ಟು ಮಜಾ ಕೂಡ ಬರೋದಿಲ್ಲ. ಹಾಗಾಗಿ ಎಫ್ ಎಚ್ ಡಿ ಪ್ಲಸ್ ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಮೇಲೆ ಕ್ಲಿಕ್ ಮಾಡಿ, ಅಷ್ಟು ಬ್ಯಾಟ್ರಿ ಬೇಗ ನಿಮಗೆ ಡ್ರೈನ್ ಆಗೋದಿಲ್ಲ. ಎನಿ ಟೈಮ್ ನಿಮ್ಮ ಬ್ಯಾಟ್ರಿ ಬೇಗ ಖಾಲಿ ಆಗ್ತಿದೆ ಅಂದ್ರೆ ಅದಕ್ಕೆ ಮೇನ್ ರೀಸನ್ ನಿಮ್ಮ ಡಿಸ್ಪ್ಲೇನ್ ಆಗಿರುತ್ತೆ. ಹಾಗಾಗಿ ಈ ಒಂದು ಸೆಟ್ಟಿಂಗ್ಸ್ ಅನ್ನ ಫಸ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಇನ್ನ ಬ್ಯಾಟ್ರಿ ಅಂತ ಕಾಣೋದಿಲ್ಲ, ಸಿಂಪಲ್ ಆಗಿ ಬ್ಯಾಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಬ್ಯಾಕ್ ಗ್ರೌಂಡ್ ಯೂಸರ್ಸ್ ಲಿಮಿಟ್ಸ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಫಸ್ಟ್ನೇ ಆಪ್ಷನ್ ಅಲ್ಲಿ ಶೋ ಕೂಡ ಆಗ್ತಾ ಇರುತ್ತೆ, put unused apps to sleep ಅಂತ ಕಾಣುತ್ತಲ್ಲ, ಈ ಒಂದು ಆಪ್ಷನ್ ಎಲ್ಲರ ಫೋನ್ ಕೂಡ ಆಫ್ ಕೂಡ ಆಗಿರುತ್ತೆ. ಫಸ್ಟ್ ಇದನ್ನ ಎನೇಬಲ್ ಕೂಡ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ನೋಡ್ಬೋದು ನಿಮ್ಮ ಫೋನಲ್ಲಿ ಒಂದೊಂದು ಅಪ್ಲಿಕೇಶನ್ ಕೂಡ ಇಟ್ಕೊಂಡಿರ್ತೀರಾ, ಆದ್ರೆ ಅದು ಯೂಸ್ ಇರುತ್ತೆ, ಅಪರೂಪ ಕೆಲವೊಂದ್ಸಲ ಯೂಸ್ ಕೂಡ ಮಾಡ್ತೀರಾ. ಹಾಗಾಗಿ ಅಂತ ಒಂದು ಅಪ್ಲಿಕೇಶನ್ ನ ಡೀಪ್ ಸ್ಲೀಪ್ ಗೆ ಹಾಕ್ಬಿಡಿ. ಏನಕ್ಕೆ ಅಂದ್ರೆ ಅಂತ ಒಂದು ಅಪ್ಲಿಕೇಶನ್ಗಳು ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಮ ಬ್ಯಾಟರಿನ ಕನ್ಸ್ಯೂಮ್ ಕೂಡ ಮಾಡ್ತಾ ಇರುತ್ತೆ. ಯಾವಾಗ ನೀವು ಆ ಒಂದು ಅಪ್ಲಿಕೇಶನ್ ಡೀಪ್ ಸ್ಲೀಪ್ ಗೆ ಹಾಕ್ತೀರಾ ಅವಾಗ ಆ ಒಂದು ಅಪ್ಲಿಕೇಶನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಕೂಡ ಆಗೋದಿಲ್ಲ. ಇದರಿಂದ ನಿಮ್ಮ ಬ್ಯಾಟರಿ ಕೂಡ ಇಲ್ಲಿ ಸೇವ್ ಆಗುವಂತದ್ದು. ನಾನು ನೋಡ್ಬೋದು ಇದುವರೆಗೂ ಸುಮಾರು ಮೂವತ್ತೊಂದು ಅಪ್ಲಿಕೇಶನ್ ಗಳನ್ನ ಡೀಪ್ ಸ್ಲೀಪ್ಗೆ ಹಾಕಿದ್ದೀನಿ. ಅಂದ್ರೆ ಇದು ಯಾವುದು ಕೂಡ ನಾನು ಅಪರೂಪಕ್ಕಷ್ಟೇ ಯೂಸ್ ಮಾಡೋದು. ಹಾಗಾಗಿ ಡೀಪ್ ಸ್ಲೀಪಿಗೆ ನೀವು ಯಾವಾಗ ಹಾಕ್ತೀರಾ ಅವಾಗ ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಕೂಡ ಆಗೋದಿಲ್ಲ. ಇದರಿಂದ ನಿಮ್ಮ ಬ್ಯಾಟ್ರಿ ಕನ್ಸ್ಯೂಮ್ ಕೂಡ ಆಗೋದಿಲ್ಲ, ತುಂಬಾ ಸೇವ್ ಕೂಡ ಆಗುವಂಥದ್ದು. ಮತ್ತೆ ಯಾವ್ದಾದ್ರು ಅಪ್ಲಿಕೇಶನ್ ನೀವೇ ಮ್ಯಾನುವಲ್ ಆಗಿ ಡೀಪ್ ಸ್ಲೀಪ್ಗೆ ಹಾಕಬೇಕು ಅಂದ್ರೆ ಸಿಂಪಲ್ ಆಗಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫೋನಲ್ಲಿ ಯಾವ ಒಂದು ಅಪ್ಲಿಕೇಶನ್ ಇರುತ್ತೆ ಪ್ರತಿಯೊಂದು ಕೂಡ ಎಲ್ಲೇ ಶೋ ಆಗುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಸಿಂಪಲ್ ಆಗಿ ಆಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಆ ಒಂದು ಅಪ್ಲಿಕೇಶನ್ ಕೂಡ ಡೀಪ್ ಸ್ಲೀಪ್ಗೆ ಹೋಗುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ಅದು ರನ್ ಆಗೋದಿಲ್ಲ. ಇನ್ನ ಹಾಗೆ ಬ್ಯಾಕ್ ಬನ್ನಿ, ಮತ್ತೆ ಸ್ಕ್ರಾಲ್ ಮಾಡಿ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಅಲ್ಲಿ ನೋಡ್ಬೋದು ಲೊಕೇಶನ್ ಅಂತ ಒಂದು ಸೆಟ್ಟಿಂಗ್ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಲೊಕೇಶನ್ ಸರ್ವಿಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ನಿಮ್ಮ ಫೋನ್ಲಿ ವೈಫೈ ಸ್ಕ್ಯಾನಿಂಗ್ ಮತ್ತೆ ಬ್ಲೂಟೂತ್ ಸ್ಕ್ಯಾನಿಂಗ್ ಎರಡು ಕೂಡ ಎನೇಬಲ್ ಆಗಿರುತ್ತೆ. ಫಸ್ಟ್ ಅದನ್ನು ಆಫ್ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ಇವೆರಡು ನಿಮ್ಮ ಫೋನ್ಲಿ ಎನೇಬಲ್ ಆಗಿತ್ತು ಅಂದ್ರೆ ಯಾವಾಗಲೂ ಕೂಡ ವೈಫೈ ಕೂಡ ಸ್ಕ್ಯಾನ್ ಆಗ್ತಾ ಇರುತ್ತೆ, ಅದಾದ್ಮೇಲೆ ಬ್ಲೂಟೂತ್ ಕೂಡ ಸ್ಕ್ಯಾನ್ ಆಗ್ತಾ ಇರುತ್ತೆ. ಅಂದ್ರೆ ಹೊಸ ಹೊಸ ಡಿವೈಸ್ಗಳು ಸ್ಕ್ಯಾನ್ ಆಗ್ತಾ ಇರುತ್ತೆ. ಇದರಿಂದ ನಿಮ್ಮ ಬ್ಯಾಟ್ರಿ ಕೂಡ ಡ್ರೈನ್ ಆಗುತ್ತೆ ಮತ್ತೆ ಹೀಟಿಂಗ್ ಇಶ್ಯೂ ಕೂಡ ಸ್ಟಾರ್ಟ್ ಆಗುವಂಥದ್ದು. ಈ ಎರಡು ಸೆಟ್ಟಿಂಗ್ ಅನ್ನ ಆಫ್ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ನಿಮಗೆ ನೋಡಕ್ಕೆ ಸಿಗೋದಿಲ್ಲ. ಇನ್ನು ಕೂಡ ಎರಡು ಪ್ರೋ ಟಿಪ್ ಅನ್ನ ಕೂಡ ಕೊಡ್ತೀನಿ, ಮಿಸ್ ಇಲ್ದಂಗೆ ಫಾಲೋ ಮಾಡಿ. ಯಾರು ಕೂಡ ಬೇ ಬೇಡದೇ ಇರೋ ಟೈಮಲ್ಲಿ ಸುಮ್ಮನೆ ವೈಫೈ ಆನ್ ಮಾಡ್ಕೊಳ್ಳೋದು, ಮೊಬೈಲ್ ಡೇಟಾ ಆನ್ ಮಾಡ್ಕೊಳ್ಳೋದು, ಅದಾದ್ಮೇಲೆ ಲೊಕೇಶನ್ ಆನ್ ಮಾಡ್ಕೊಳ್ಳೋದು ಅಪ್ಪಿ ತಪ್ಪಿನೂ ಮಾಡಕ್ ಹೋಗ್ಬಿಡಿ. ಇದರಿಂದ ಕೂಡ ಅಷ್ಟೇ ನಿಮ್ಮ ಫೋನು ತುಂಬಾ ಹೀಟ್ ಕೂಡ ಆಗುತ್ತೆ. ಅಷ್ಟೇ ಅಲ್ಲ, ಬ್ಯಾಕ್ ಗ್ರೌಂಡ್ ಅಲ್ಲಿ ವೈಫೈ ಕೂಡ ಸ್ಕ್ಯಾನ್ ಆಗ್ತಾ ಇರುತ್ತೆ, ಮತ್ತೆ ಮೊಬೈಲ್ ಡೇಟಾ ಆನ್ ಮಾಡಿದ್ರೆ ನೆಟ್ವರ್ಕ್ ನ ಅದು ಗ್ರಾಪ್ ಕೂಡ ಮಾಡ್ಕೊಳ್ತಾ ಇರುತ್ತೆ, ಅಂದ್ರೆ ಸರ್ಚ್ ಕೂಡ ಮಾಡ್ತಾ ಇರುತ್ತೆ. ಹಾಗಾಗಿ ಯೂಸ್ ಇದ್ದಾಗ ಮಾತ್ರ ಈ ಒಂದು ಆಪ್ಷನ್ ಯೂಸ್ ಮಾಡಿ, ನಿಮ್ಮ ಬ್ಯಾಟ್ರಿ ಮೇಲೆ ಯಾವುದೇ ರೀತಿಯ ಎಫೆಕ್ಟ್ ಬೀಳೋದಿಲ್ಲ. ಅದಾದ್ಮೇಲೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಯಾವುದೇ ಅಪ್ಲಿಕೇಶನ್ ಯೂಸ್ ಮಾಡಿದ್ರೆ ಕೂಡ ಅಷ್ಟೇ, ಹಾಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡಬಹುದು ಕೆಳಗಡೆ ಕ್ಲೋಸ್ ಆಲ್ ಅಂತ, ಈ ಒಂದು ಕ್ಲೋಸ್ ಆಲ್ ನ ಮಾಡ್ತಾರೆ. ಇದರಿಂದ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ್ದಾದ್ರು ಅಪ್ಲಿಕೇಶನ್ ರನ್ ಆಗ್ತಾ ಇತ್ತು ಅಂದ್ರೆ ಆಟೋಮೆಟಿಕ್ ಅದು ಕ್ಲೋಸ್ ಕೂಡ ಆಗುವಂಥದ್ದು. ಅದಾದ್ಮೇಲೆ ಡಿಸ್ಪ್ಲೇ ನೀವು ತುಂಬಾ ಕಲರ್ಫುಲ್ ಆಗಿರೋ ವಾಲ್ ವಾಲ್ಪೇಪರ್ನ ಸೆಟ್ ಮಾಡಿದ್ರೆ ಅಂದ್ರೆ ಈಗಲೇ ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಬ್ಲಾಕ್ ಅಂಡ್ ವೈಟ್ ವಾಲ್ಪೇಪರ್ನ ಸೆಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಗೊತ್ತಾಗುತ್ತೆ ಮುಂಚೆ ಎಷ್ಟು ಬೇಗ ಬ್ಯಾಟ್ರಿ ಖಾಲಿ ಆಗ್ತಾ ಇತ್ತು, ಈ ಒಂದು ಸೆಟ್ಟಿಂಗ್ ಮತ್ತೆ ಈ ಒಂದು ಟಿಪ್ಸ್ ಗಳನ್ನ ಫಾಲೋ ಮಾಡಿದ್ಮೇಲೆ ಬ್ಯಾಟ್ರಿ ಬ್ಯಾಕಪ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇಷ್ಟು ಸೆಟ್ಟಿಂಗ್ ಮತ್ತೆ ಟಿಪ್ಸ್ ನಿಮ್ಮ ಫೋನ್ಲಿ ಫಾಲೋ ಮಾಡಿ, ಪಕ್ಕಾ ಹೇಳ್ತಾ ಇದೀನಿ ನಿಮ್ಮ ಬ್ಯಾಟ್ರಿ ಬ್ಯಾಕಪ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ದಿನ ಅಂತೂ ಆರಾಮಾಗಿ ಬರುತ್ತೆ. ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank for watching.